Hello guys, welcome back to my channel. ಇವತ್ತು ನಾವು ಧರ್ಮಸ್ಥಳ ಹಾಗೆ Kukke ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಬೆಳಗ್ಗೆ ಬೇಗ ಮನೆ ಬಿಟ್ಟಿರೋದ್ರಿಂದ ಬ್ರೇಕ್ಫಾಸ್ಟ್ ಸಹ ಮಾಡಿರಲಿಲ್ಲ. ಹಾಗಾಗಿ ಆನ್ the way ಯಾವುದಾದ್ರೂ ಹೋಟೆಲಲ್ಲಿ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಹೋಗೋಣ ಅಂತ ಇಲ್ಲೇ ಒಂದು ಹತ್ತಿರದಲ್ಲಿ ಒಂದು ಹೊಸ ಹೋಟೆಲ್ ಓಪನ್ ಆಗಿತ್ತು, ವಿನಾಯಕ ಗ್ರ್ಯಾಂಡ್ಸ್ ಅಂತ. ಸೊ ಈ ಹೋಟೆಲಲ್ಲಿ ನಾವು ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ನಾವು ಹೊರಟ್ವಿ. ಮೊದಲನೇದಾಗಿ ನಾವು ಧರ್ಮಸ್ಥಳ ಆನ್ the ವೇಯಲ್ಲೇ ಬರುವಂತಹ ಸೌತಡ್ಕ ಟೆಂಪಲ್ಗೆ ವಿಸಿಟ್ ಮಾಡಿದ್ವಿ. ಸೊ ಸಾಮಾನ್ಯವಾಗಿ ಧರ್ಮಸ್ಥಳಕ್ಕೆ ಬರೋರೆಲ್ಲ ಈ ಒಂದು ದೇವಸ್ಥಾನಕ್ಕೆ ಖಂಡಿತ ವಿಸಿಟ್ ಮಾಡೇ ಮಾಡಿರ್ತಾರೆ. ಸೊ ಈ ದೇವಸ್ಥಾನದ ವಿಶೇಷತೆ ಏನಪ್ಪ ಅಂದರೆ, ಸಾಮಾನ್ಯವಾಗಿ ದೇವರಿಗೆ ಗರ್ಭಗುಡಿ ಇರುತ್ತೆ, ಮಂಟಪ ಇರುತ್ತೆ. ಆದರೆ ಈ ಗಣಪತಿ ಒಂದು ಓಪನ್ ಸ್ಪೇಸಲ್ಲಿ ಒಂದು ದೇವಸ್ಥಾನ ಇರೋದ್ರಿಂದ ತುಂಬಾ ನಂಬಿಕೆ ಇದೆ ಅಂತ ಹೇಳ್ಬೋದು. ಆ್ಯಂಡು ಯಾರೇ ಒಂದು ಹರಕೆ ಹೊತ್ತು ಗಂಟೆ ಕಟ್ಟಿದ್ರೆ ಅದು ಈಡೇರುತ್ತಂತ ಒಂದು ನಂಬಿಕೆ ಇದೆ. ಸೊ ನಾವು ಸೌತಡ್ಕ ಗಣ ಗಣಪತಿ ದೇವಸ್ಥಾನ ನೋಡ್ಕೊಂಡು ನಂತರ ನಾವು ಧರ್ಮಸ್ಥಳಕ್ಕೆ ಹೊರಟ್ವಿ. ಧರ್ಮಸ್ಥಳ ಮಂಜುನಾಥ ದೇವಸ್ಥಾನದ ಹೆಸರು ಕೇಳಿದ ತಕ್ಷಣ ಮನಸ್ಸಿಗೆ ಏನೋ ಒಂಥರ ಖುಷಿ, ಆನಂದ ಅಂತ ಹೇಳ್ಬೋದು. ಪ್ರತಿ ವರ್ಷ ಒಂದು ಸತಿ ಆದರೂ ಈ ದೇವಸ್ಥಾನಕ್ಕೆ ವಿಸಿಟ್ ಮಾಡಿದ್ರೆ ಏನೋ ಒಂಥರ ನೆಮ್ಮದಿ ಅಂತ ಅನಿಸುತ್ತೆ. ಸೊ ನಾವು ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಹೊರಗಡೆ ಬಂದಾಗ ತುಂಬಾ ಬಿಸಿಲಿತ್ತು ಅಂತ ಹೇಳ್ಬೋದು. ದೇವರ ದರ್ಶನ ಮುಗಿಸ್ಕೊಂಡು ಹಾಗೆ ದೇವ್ರ ಪ್ರಸಾದನ ತಗೊಂಡು ಅಲ್ಲೇ ದೇವಸ್ಥಾನದ ಎದುರುಗಡೆನೇ ಇರೋ ಒಂದು ಪಾರ್ಕ್ಗೆ ಒಳಗಡೆ ಹೋದ್ವಿ. ಆ್ಯಂಡು ನಾವು ಫಸ್ಟ್ ಟೈಮ್ ಈ ಪಾರ್ಕ್ ಒಳಗಡೆ ಬಂದಿದ್ದು. ಆ್ಯಂಡು ತುಂಬ ಸತಿ ಬಂದಾಗ ಹಾಗೆ ಡೈರೆಕ್ಟಾಗಿ ಹೋಗಿ ಹೊರಡ್ತಿದ್ವಿ. ಸೊ ಈ ಪಾರ್ಕ್ ಒಳಗಡೆ ಬಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಹಾಗೆ ಹೊರಟ್ವಿ. ಇದಾದ ನಂತರ ಧರ್ಮಸ್ಥಳದಿಂದ ಹದಿನೇಳು ಕಿಲೋಮೀಟ್ರ್ನಲ್ಲಿರುವ ಸದಾಶಿವ ರುದ್ರ ಟೆಂಪಲ್ಗೆ ಹೋದ್ವಿ. ಈ ಟೆಂಪಲ್ನ ಸೂರ್ಯ ಟೆಂಪಲ್ ಉಜಿರೆ ಅಂತ ಕೂಡ ಕರೀತಾರೆ. ಈ ಒಂದು ಟೆಂಪಲ್ನ ವಿಶೇಷತೆ ಏನಪ್ಪ ಅಂದರೆ, ಇಲ್ಲಿ ಮಣ್ಣಿನ ಹರಕೆಯನ್ನು ಕಟ್ಕೊಳ್ತಾರೆ ಅಂತ ಹೇಳ್ಬೋದು. ಸೊ ನಮ್ಮ ಮನಸ್ಸಲ್ಲಿ ಏನೇ ಒಂದು ಹರಕೆನ ಕಟ್ಕೊಂಡು ಹರಕೆ ತೀರಿದ ಮೇಲೆ ಆ ಮಣ್ಣಿನ ಆ ಒಂದು ಮೂರ್ತಿಗಳನ್ನು ಹರಕೆಯ ಬನ ಅಲ್ಲಿ ಕಟ್ಬಿಟ್ಟು ಹರಕೆನ ನೆರವೇರಿಸ್ಕೊತಾರಂತ ಹೇಳ್ಬೋದು. ಈ ಸೂರ್ಯ ಟೆಂಪಲ್ ಕೂಡ ಒಂದು ಫೇಮಸ್ ಟೆಂಪಲ್ ಅಂತ ಹೇಳ್ಬೋದು. ಧರ್ಮಸ್ಥಳಕ್ಕೆ ಬಂದವರು ಖಂಡಿತ ಈ ದೇವಾಲಯಕ್ಕೆ ಭೇಟಿ ಕೊಡ್ತಾರೆ ಅಂತ ಹೇಳ್ಬೋದು. ಹಾಗೆ ಧರ್ಮಸ್ಥಳ ಸುತ್ತಮುತ್ತದಲ್ಲಿ ಈ ಒಂದು ಮಡಿಕೆ ಸೋಡಾ ಫೇಮಸ್ ಅಂತ ಕೇಳಿದ್ವಿ. ಸೊ ನಾವು ಟ್ರೈ ಮಾಡೋಣ ಅಂತ ತೊಗೊಂಡ್ವಿ. ವಿಡಿಯೋ ರೆಕಾರ್ಡ್ ಮಾಡಬೇಕಾದ್ರೆ ಈ ಒಂದು ಬ್ಯೂಟಿಫುಲ್ ಕ್ಯಾಪ್ಚರ್ ಸಿಕ್ತು ಅಂತ ಹೇಳ್ಬೋದು. ನೀವು ನೋಡ್ತಾ ಇರ್ಬೋದು, ಆ ಪಕ್ಷಿ ಬಂದು ಬಾಯಲ್ಲಿರೋ ಒಂದು ಊಟನ ಆ ಒಂದು ಸಣ್ಣ ಮರಿಗೆ ಫೀಡ್ ಮಾಡಿ ಹೇಗೆ ಹಾರೋಯ್ತಂತ ನೋಡ್ತಾ ಇರ್ಬೋದು. ಹಾಗೆ ನಾವು ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ವಿಡಿಯೋ ಮಾಡಿದ್ವಿ. ನೋಡಿ, ಫೈನಲಿ ನಮಗೊಂದು ಪ್ರಾಪರ್ ವಿಡಿಯೋ ಸಿಕ್ತು. ಸೊ ಅಲ್ಲಿ ನೋಡ್ತಾ ಇರ್ಬೋದು, ಆ ಪಕ್ಷಿ ಬಾಯಲ್ಲಿ ಆ ಒಂದು ಊಟನ ತೊಗೊಂಡ್ಬಿಟ್ಟು ಆ ಮರದ ಮೇಲೆ ಕೂತ್ಕೊಳ್ತು.
ಆ್ಯಂಡ್ ಇವಾಗ ಕೆಳಗಡೆ ಇಳಿದು ಆ ಪಕ್ಷಿಗೆ ಫೀಡ್ ಮಾಡೋದನ್ನ ನಾವು ನೋಡ್ಬೋದು. ನೋಡ್ತಾ ಇರ್ಬೋದು ಇಲ್ಲಿ ಹೇಗೆ ಬಾಯಿಗೆ ಹಾಕ್ತಾಯಿದೆ, ತುಂಬಾ ಚೆನ್ನಾಗಿತ್ತು ಆ್ಯಂಡ್ ವೆರಿ ಕ್ಯೂಟ್ ಅಂತ ಹೇಳ್ಬೋದು. ಸೊ ಇದ ನಂತರ ನೈಟ್ ಸ್ಟೇ ಮಾಡೋಕ್ಕೆ ಅಂತ ನಾವು ಧರ್ಮಸ್ಥಳದಿಂದ ಹತ್ತಿರ ಇರುವ ದಿ ರಾಯಲೇ ಮಾಂಟೆನಾ ರೆಸಾರ್ಟ್ನ ಬುಕ್ ಮಾಡಿದ್ವಿ. ಸೊ ಇದು ಹೋಟೆಲ್ ಕಮ್ ರೆಸಾರ್ಟ್ ಅಂತ ಹೇಳ್ಬೋದು. ಆ್ಯಂಡ್ ಧರ್ಮಸ್ಥಳದಿಂದ ಒನ್ ಅವರ್ ಆಗ್ಬೋದು ಅನಿಸುತ್ತೆ. ಆ್ಯಂಡ್ Kukke ಸುಬ್ರಹ್ಮಣ್ಯಗೆ ತುಂಬಾ ಹತ್ತಿರವಾಗಿದೆ and just five kilometre from Kukke Subrahmanya ಅಂತ ಹೇಳ್ಬೋದು. ಸೊ ನಾವು ಮಾರ್ನಿಂಗೇ Kukke ಸುಬ್ರಹ್ಮಣ್ಯ ದರ್ಶನಕ್ಕೆ ಹೋಗೋದ್ರಿಂದ ಅದಕ್ಕೆ ಇಲ್ಲೇ ಹತ್ತಿರ ಆಗುವಂತಹ ಈ ಒಂದು ರೆಸಾರ್ಟ್ನ ಬುಕ್ ಮಾಡಿದ್ವಿ. ಧರ್ಮಸ್ಥಳದಿಂದ ಟ್ರಾವೆಲ್ ಮಾಡ್ಕೊಂಡು ಬರೋಷ್ಟಕ್ಕೆ ಸ್ವಲ್ಪ ಲೇಟ್ ಆಯಿತು. ಸೊ ಹಾಗಾಗಿ ತುಂಬಾ ಟಯರ್ಡ್ ಆಗೋಗಿತ್ತು. ಸೊ ಎಲ್ಲ ಆ ವೈಟಿಂಗ್ ರೂಮಲ್ಲಿ ವೆಯ್ಟ್ ಮಾಡ್ತಾಯಿದ್ವಿ. ಸೊ ನಮ್ಮ ರೂಮ್ ಕೀ ತೊಗೊಳೋಕ್ಕೆ ನೀವು ನೋಡ್ತಾ ಇರೋದು ಮಕ್ಕಳೆಲ್ಲ ಅಂತೂ ತುಂಬ ಟಯರ್ಡ್ ಆಗಿಬಿಟ್ಟಿದ್ದಾರೆ ಆ್ಯಂಡ್ ಫುಲ್ ನಿದ್ದೆಯಲ್ಲಿದ್ದರು ಅಂತ ಹೇಳ್ಬೋದು. ಸೊ ನಾವು ಬೇಗ ಬೇಗ ಕೀನ ತೊಗೊಂಡು ರೂಮ್ಗೆ ಚೆಕ್ ಇನ್ ಆಗೋಣ ಅಂತ ವೆಯ್ಟ್ ಮಾಡ್ತಾಯಿದ್ವಿ. ಸೊ ಫೈನಲಿ ನಮಗೆ ಕೀ ಸಿಕ್ತು. ಸೊ ನಾವಿವಾಗ ರೂಮ್ ಒಳಗಡೆ ಹೋಗ್ತಾ ಇದ್ದೀವಿ. ಹೋಟೆಲ್ ರೂಮ್ ಅಂತೂ ತುಂಬ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಒಂಥರ ಲಕ್ಸುರಿ ಫೀಲ್ ಕೊಡ್ತಾಯಿತ್ತು. ಆ್ಯಂಡ್ ಇಲ್ಲಿ non A C, A C and family ಬಂದರೆ ಟೂ ಪ್ಲಸ್ ಒನ್ ಬೆಡ್ ಕೂಡ ಅವೈಲೇಬಲ್ ಇದೆ ಅಂತ ಹೇಳ್ಬೋದು. ಆ್ಯಂಡ್ ತುಂಬಾ ಚೆನ್ನಾಗಿತ್ತು ರೂಮ್ ಅಂತ ಹೇಳ್ಬೋದು, ಸ್ಪೇಷಿಯಸ್ ಆಗಿತ್ತು ಅಂತ ಹೇಳ್ಬೋದು. ಆ್ಯಂಡ್ ಈ ರೆಸಾರ್ಟ್ ಬಗ್ಗೆ ನಾವು ಮುಂಚೆ ಕೇಳಿರಲಿಲ್ಲ. ಇದು ಹೊಸದಾಗಿ ಓಪನ್ ಆಗಿರೋ ರೆಸಾರ್ಟ್ ಅಂತ ಹೇಳ್ಬೋದು. ಧರ್ಮಸ್ಥಳ Kukke ಸುಬ್ರಹ್ಮಣ್ಯ ಮಧ್ಯದಲ್ಲಿರೋದ್ರಿಂದ ತುಂಬಾ ಹತ್ತಿರ ಆಗುತ್ತೆ ಅಂತ ಹೇಳ್ಬೋದು. ಎಸ್ಪೆಷಲಿ Kukke ಸುಬ್ರಹ್ಮಣ್ಯಗೆ ಯಾರಾದರೂ ಹೋಗೋರಿದ್ರೆ ಈ ಒಂದು ರೆಸಾರ್ಟು ತುಂಬಾ ಹತ್ತಿರ ಆಗುತ್ತೆ ಅಂತ ಹೇಳ್ಬೋದು. ಆ್ಯಂಡ್ ರೂಮ್ ಹೊರಗಡೆ ಬಂದರೆ ಇಲ್ಲೊಂದು ದೊಡ್ಡ ಹಾಲ್ ಸಿಗುತ್ತೆ. ಇಲ್ಲಿ ನೋಡ್ಬೋದು ಕಂಪ್ಲೀಟಾಗಿ ಸ್ಪೇಷಿಯಸ್ ಆಗಿದೆ. ಆ್ಯಂಡ್ ಸೋಫಾ ಇದೆ. ಆ್ಯಂಡ್ ಕೆಲವೊಂದು ಇಂಡೋರ್ ಗೇಮ್ಸ್ ಕೂಡ ನೋಡ್ಬೋದು ನಾವಿಲ್ಲಿ. ಆ್ಯಂಡ್ ಟೈಮ್ ಪಾಸ್ ಅಂತೂ ತುಂಬ ಚೆನ್ನಾಗಿ ಮಾಡ್ಬೋದು. ಆ್ಯಂಡ್ ಮಕ್ಕಳಂತೂ ತುಂಬ ಆಟ ಆಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಈ ಒಂದು ಹಾಲಲ್ಲಿ ದೊಡ್ಡದಾಗಿರುವಂತಹ ಒಂದು ಎರಡು ಹ್ಯಾಂಗಿಂಗ್ ಸ್ವಿಂಗ್ನ ಇಟ್ಟಿದ್ರು ಅಂತ ಹೇಳ್ಬೋದು. ರಿಲ್ಯಾಕ್ಸ್ ಮಾಡೋಕ್ಕೆ ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಮಕ್ಕಳು ಕೂಡ ತುಂಬ ಎಂಜಾಯ್ ಮಾಡ್ತಾಯಿದ್ರು. ಆ್ಯಂಡ್ ನಾವು ಫ್ರೆಶ್ ಅಪ್ ಆಗಿಬಿಟ್ಟು ಡಿನ್ನರ್ಗೆ ಅಂತ ಹೊರಟ್ವಿ. ಆ್ಯಂಡ್ ಅಲ್ಲೇ ರೆಸಾರ್ಟಲ್ಲೇ ನಿಮಗೆ ಒಂದು ರೆಸ್ಟೋರೆಂಟ್ ಇದೆ ಅಂತ ಹೇಳ್ಬೋದು. ಇವತ್ತು ನಮ್ಮ ಅತ್ತೆ ಮಾವದು ಆ್ಯನಿವರ್ಸರಿ ಆಗಿರೋದ್ರಿಂದ ಒಂದು ಸಣ್ಣ ಸೆಲೆಬ್ರೇಷನ್ ಮಾಡಿ ನಮ್ಮ ಡಿನ್ನರ್ನ ನಾವು ಮುಗಿಸ್ಕೊಂಡ್ವಿ. ಹಾಗೆ ಒಂದು ವಾಕ್ ಹೋಗೋಣ ಅಂತ ಹೊರಗಡೆ ಬಂದ್ವಿ. ಆ್ಯಂಡ್ ನೀವು ನೋಡ್ತಾ ಇರ್ಬೋದು ತುಂಬಾ ಚೆನ್ನಾಗಿದೆ ವ್ಯೂ ಅಂತ ಹೇಳ್ಬೋದು. And night time night time ಆಗಿರೋದ್ರಿಂದ ಬರೀ ಲೈಟ್ಸೇ ಕಾಣ್ತಾ ಇದೆ. ಸೊ ಮಾರ್ನಿಂಗ್ ವ್ಯೂ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಸೊ ಹಾಗೆ ನಾವು ಒಂದು ರೌಂಡು ರೆಸಾರ್ಟ್ನ ನೋಡೋಣ ಅಂತ ಹಂಗೆ ವಾಕ್ ಮಾಡ್ತಾಯಿದ್ವಿ. ವಾಕ್ ಮಾಡ್ತಾ ನಮ್ಮ ರೂಮ್ಗೆ ನಾವು ರೆಸ್ಟ್ ಮಾಡೋಕ್ಕೆ ಹೋದ್ವಿ. ಬೆಳಗಿನ ಜಾವ ಎದ್ದಾಗ ಸುಮಾರು ಆರು ಗಂಟೆ ಆಗಿತ್ತು. ಸೊ ಹೊರಗಡೆ ಇನ್ನೂ ಫಾಗ್ ಇತ್ತು ಅಂತ ಹೇಳ್ಬೋದು. ಆ್ಯಂಡ್ ಇಲ್ಲಿ ಹೊರಗಡೆ ಬಂದು ನೋಡಿದಾಗ ತುಂಬಾ ಚೆನ್ನಾಗಿತ್ತು ವ್ಯೂ ಅಂತ ಹೇಳ್ಬೋದು. ಆ್ಯಂಡ್ ನೋಡ್ತಾ ಇರ್ಬೋದು ಫುಲ್ ಗ್ರೀನರಿ, ಫಾಗ್ ಇದೆ. ಆ್ಯಂಡ್ ತುಂಬಾ ಬ್ಯೂಟಿಫುಲ್ ಆಗಿತ್ತು ಅಂತ ಹೇಳ್ಬೋದು. ಫುಲ್ ಗ್ರೀನರಿ ಆ್ಯಂಡ್ ಅಡಿಕೆ ತೋಟಗಳು ನೋಡ್ಬೋದು. ಕಂಪ್ಲೀಟಾಗಿ ಇದೊಂದು ಫಸ್ಟ್ ಫ್ಲೋರಿಂದ ವ್ಯೂ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಇದು ಒಂದು ಒಂದು ದಟ್ಟವಾದ ಒಂದು ಕಾಡಿನ ಮಧ್ಯದಲ್ಲಿ ಒಂದು ರೆಸಾರ್ಟ್ ಇರೋ ಥರ ಫೀಲ್ ಆಗ್ತಾಯಿತ್ತು. ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಸೊ ಹಾಗೆ ಮಾರ್ನಿಂಗ್ ವಾಕ್ ಹೋಗೋಣ ಅಂತ ಅಲ್ಲೇ ಸರೌಂಡಿಂಗಲ್ಲೇ ವಾಕ್ ಮಾಡ್ತಾಯಿದ್ವಿ. ನನ್ನ ಮಗನೂ ಬೇಗನೆ ಎದ್ಬಿಟ್ಟಿದ್ದ. ಸೊ ಹಾಗಾಗಿ ಮಲ್ಸೋಕ್ಕಾಗಲಿಲ್ಲ. ಅದಕ್ಕೋಸ್ಕರ ಅವನು ಹೊರಗಡೆ ಕರ್ಕೊಂಬಂದು ಹಾಗೆ ಒಂದು ರೌಂಡು ವಾಕ್ ಮಾಡ್ತಾಯಿದ್ವಿ. ಸೊ ಅಲ್ಲೇ ರೆಸಾರ್ಟಲ್ಲೇ ಬೈಸಿಕಲ್ ಕೂಡ ಇತ್ತು ಅಂತ ಹೇಳ್ಬೋದು. ಮಕ್ಕಳಾಗಿರ್ಬೋದು, ದೊಡ್ಡವರಾಗಿರ್ಬೋದು, ಬೈಸಿಕಲ್ನ ಯುಟಿಲೈಸ್ ಮಾಡಿಕೊಂಡು ಎಂಜಾಯ್ ಮಾಡ್ಬೋದು. ಸೊ ಮಾರ್ನಿಂಗ್ ಒಂದು ವೆದರಲ್ಲಿ ಬೈಸಿಕಲ್ ರೈಡ್ ಮಾಡಿದ್ರೆ ತುಂಬಾ ಮಜವಾಗಿರುತ್ತೆ. ಸೊ ಹಾಗೆ ಓವರಾಲ್ ರೆಸಾರ್ಟ್ನ ಒಂದು ರೌಂಡ್ ವಾಕ್ ಮಾಡ್ತಾ ವ್ಯೂ ಎಲ್ಲ ತುಂಬಾ ಚೆನ್ನಾಗಿತ್ತು. ಹಾಗಾಗಿ ಎಂಜಾಯ್ ಮಾಡ್ತಾಯಿದ್ವಿ ಅಂತ ಹೇಳ್ಬೋದು. ಆ್ಯಂಡ್ ಇಲ್ಲಿ ನೋಡ್ತಾ ಇರ್ಬೋದು, ನನ್ನ ಮಗನ ನಾಯಿ ಜೊತೆ ಆಟ ಆಡ್ತಿದ್ದಾನೆ. ಅಲ್ಲಿ ಪುಟ್ಟ ಪುಟಾಣಿ ನಾಯಿಗಳು ಬೇರೆ ಇತ್ತು. ಸೊ ಹಾಗಾಗಿ ಅವನು ತುಂಬಾ ಖುಷಿ ಪಡ್ತಿದ್ದ ನಾಯಿ ನೋಡಿ. ಈ ರೆಸಾರ್ಟಲ್ಲಿ ಜಾಗ ತುಂಬಾ ದೊಡ್ಡದಾಗಿದೆ ಅಂತ ಹೇಳ್ಬೋದು. ಹಾಗಾಗಿ ವೆಡ್ಡಿಂಗ್ ಪ್ಲ್ಯಾನ್ ಕೂಡ ಮಾಡ್ಕೊಬೋದು. ಸೊ ಅದಕ್ಕಂತಲೇ ಇಲ್ಲಿ ಸಪ್ರೇಟಾಗಿ ಒಂದು ಸಪ್ರೇಟ್ ರೂಮ್ಸ್ಗಳಿರ್ಬೋದು ಅಥವಾ ಸ್ಟೇಜ್ ಆಗಿರ್ಬೋದು, ಓಪನ್ ಪ್ಲೇಸ್ ತುಂಬಾ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಸೊ ಯಾವುದಾದ್ರೂ ವೆಡ್ಡಿಂಗ್ ಪ್ಲ್ಯಾನ್ ಇದ್ದರೆ ಸೊ ಈ ಥರ ಒಂದು ಪ್ಲೇಸಲ್ಲಿ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಸಿಟಿಯಲ್ಲಿರೋ ನಮಗೆ ಈ ಥರ ಪ್ರಕೃತಿ ಮಧ್ಯದಲ್ಲಿ ಇದ್ದಾಗ ಮನಸ್ಸಿಗೆ ತುಂಬಾ ರಿಲ್ಯಾಕ್ಸ್ ಅಂತ ಅನಿಸುತ್ತೆ. ಅಫ್ಕೋರ್ಸ್ ಎಲ್ಲರಿಗೂ ಆ ಫೀಲಿಂಗ್ ಆಗೇ ಆಗುತ್ತೆ. ನೇಚರ್ನ ಬಿಟ್ಟು ಹೋಗೋಕ್ಕೆ ಮನಸ್ಸೇ ಬರಲ್ಲ. ಹೇಗಾಗತ್ತೆಪ್ಪ ಅಂದರೆ, ಅಲ್ಲಿದೆ ನಮ್ಮನೆ, ಇಲ್ಲಿ ಬಂದೆ ಸುಮ್ಮನೆ, ಹಾಗಾಗತ್ತೆ ನಮ್ಮ ಕತೆ. ಸೊ ನಾವು ಹೋಗಲೇಬೇಕಾಗತ್ತೆ. ಸೊ ಮಾರ್ನಿಂಗ್ ವಾಕ್ ಮುಗಿಸ್ಕೊಂಡು ಹಾಗೆ ಕೆಲವೊಂದು ಇಂಡೋರ್ ಗೇಮ್ನ ಮಕ್ಕಳ ಜೊತೆ ಆಟಾಡ್ತಾ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ವಿ. ಸೊ ಅಷ್ಟರೊಳಗೆ ಫ್ರೆಶ್ ಅಪ್ ಆಗಿ ನಾವು Kukke ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋದ್ವಿ ದರ್ಶನನ ಪಡೆಯೋಕ್ಕೆ. ರೆಸಾರ್ಟಿಂದ just five kilometre Kukke Subrahmanya temple ಇರೋದ್ರಿಂದ ನಾವು ಬೇಗನೆ ಬಂದ್ವಿ ಟೆಂಪಲ್ಗೆ. ಸೊ ಜಾಸ್ತಿ ಜನ ಏನೂ ಇರಲಿಲ್ಲ. ಸೊ ದರ್ಶನ ತುಂಬ ಚೆನ್ನಾಗಾಯಿತು ಅಂತ ಹೇಳ್ಬೋದು. ಸೊ ದರ್ಶನ ಮುಗಿಸ್ಕೊಂಡು ನಾವು ಬ್ಯಾಂಗ್ಳೂರ್ ಕಡೆ ಹೊರಟ್ವಿ. ಆನ್ the ವೇಲಿ ನಾವು ಲಂಚ್ಗಂತ ಸ್ವಲ್ಪ ಹೊತ್ತು ಸ್ಟಾಪ್ ಮಾಡಿ, ಸೊ ನಮ್ಮ ಲಂಚ್ನ ಮುಗಿಸ್ಕೊಂಡು ನಾವು ಹೊರಟ್ವಿ. ಇಲ್ಲಿಗೆ ವ್ಲಾಗ್ ಎಂಡ್ ಮಾಡ್ತಾಯಿದ್ದೀನಿ. Until next vlog, take care, bye.